ಚುನಾವಣೆ ಅಂದ್ರೆ ರಾಜಕೀಯ ಪಕ್ಷಗಳ ನಡುವೆ ನಡೆಯುವಂತಹ ಸಂಘರ್ಷ ಮಾತ್ರ ಅಲ್ಲ, ಬದಲಾಗಿ ರಾಜಕೀಯ ಪಕ್ಷಗಳ ಹಣಬಲದ ಪ್ರದರ್ಶನ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಅಂದ್ರೆ ಲೋಕಸಭೆ ಚುನಾವಣೆ ಎದುರಾಗ್ತಾ ಇದೆ. ಈ ಹೊತ್ತಲ್ಲೇ ಇದೀಗ ಕಾಂಗ್ರೆಸ್ಗೆ ತನ್ನ ಬಳಿ ಇರುವಂತಹ ದುಡ್ಡನ್ನು ಕೂಡ ತಾನೇ ಬಳಸಿಕೊಳ್ಳಲಾಗದಂತಹ ಪರಿಸ್ಥಿತಿಯನ್ನ ತಲುಪಿದೆ ಕಾಂಗ್ರೆಸ್. ಇದಕ್ಕೆ ಕಾರಣ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ IT ಇಲಾಖೆ. IT ಇಲಾಖೆ ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ನೋಟಿಸ್ ಅನ್ನ ಕೊಟ್ಟಿದೆ. ಬರೋಬ್ಬರಿ 219 ಕೋಟಿ ರೂಪಾಯಿ ದಂಡವನ್ನ ಪಾವತಿ ಮಾಡಿ ಎನ್ನುವಂತಹ ನೋಟಿಸ್ ಅನ್ನ ಇದೀಗ ನೀಡಿದೆ ಕಾಂಗ್ರೆಸ್ಗೆ. 2017-18ನೇ ಇಸ್ವಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಂಗ್ರಹವಾಗಿದ್ದ ಒಟ್ಟು ದೇಣಿಗೆಯ ಮೊತ್ತ 199 ಕೋಟಿ ರೂಪಾಯಿ. ಆದ್ರೆ ಇದೀಗ ಒಂದು ಕಾರಣವನ್ನ ಕೊಟ್ಟಿದೆಯಲ್ಲ IT ಇಲಾಖೆ, ನಗದಿನ ರೂಪದಲ್ಲಿ ನಿಮ್ಮ ಸಂಸದರು ನಿಮ್ಗೆ ದೇಣಿಗೆಯನ್ನ ಕೊಟ್ಟಿದ್ದಾರೆ, ಹೀಗಾಗಿ ನಿಮ್ಗೆ ದಂಡವನ್ನ ವಿಧಿಸ್ತಾ ಇದೀವಿ ಅಂತ. ಸೊ ಇದರ ಮೊತ್ತ 199 ಕೋಟಿ ಇಂಟು 2 ಮಾಡಿದ್ರು ಕೂಡ ಅಷ್ಟು ಬರಲ್ಲ, ಅಂದ್ರೆ 106% ನಷ್ಟು ದಂಡವನ್ನ ಪಾವತಿ ಮಾಡಿ ಎನ್ನುವಂತಹ ನೋಟಿಸ್ ಅನ್ನ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಅಂದ್ರೆ ಕಾಂಗ್ರೆಸ್ಗೆ ಏನು ಕ್ಯಾಶ್ ರೂಪದಲ್ಲಿ, ಅಂದ್ರೆ ನಗದಿನ ರೂಪದಲ್ಲಿ ಏನು ಕಾಂಗ್ರೆಸ್ನ ಸಂಸದರೇ ಏನು ಪಾವತಿ ಮಾಡಿದ್ರು ಅದರ ಶೇಕಡಾವಾರು ಮೊತ್ತ ನೋಡೋದಾದ್ರೆ 0.07. ಆದ್ರೆ ಇದೀಗ IT ಇಲಾಖೆ ನೀವು ಪಾವತಿ ಮಾಡಿ ಎಂತ ಇರುವಂತಹ ಮೊತ್ತ 106% ನಷ್ಟು. ಸೊ ತೆರಿಗೆ ಪಾವತಿ ಮಾಡದ ಕಾರಣಕ್ಕಾಗಿ ಇದೀಗ IT ಇಲಾಖೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಬಾಕಿ ಉಳ್ಕೊಂಡಿತ್ತು, ಕಾಂಗ್ರೆಸ್ ಪಕ್ಷದ ಅಕೌಂಟ್ ನಲ್ಲಿ ಏನು ಮೊತ್ತ ಉಳ್ಕೊಂಡಿತ್ತು, ದೇಣಿಗೆಯ ಮೊತ್ತ, ಅದರಲ್ಲಿ 115 ಕೋಟಿಯನ್ನ ಹೇಳದೆ ಕೇಳದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ನೋಟಿಸ್ ಅನ್ನ ಕೊಡದೆ ತಾನೇ ವಿತ್ಡ್ರಾ ಮಾಡ್ಕೊಂಡಿದೆ. ಅದು ದಂಡದ ಮೊತ್ತಕ್ಕೆ ಅದನ್ನ ಸರಿಸಮ ಮಾಡ್ತೀವಿ ಎನ್ನುವಂತಹ ಮಾಹಿತಿಯನ್ನ ಇದೀಗ IT ಇಲಾಖೆ ಕೊಟ್ಟಿದೆ. ಇನ್ನು ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ 115 ಕೋಟಿ, 199 crores minus 115 ಕೋಟಿ. ಸೊ ಈ ಮೊತ್ತವನ್ನು ಕೂಡ ಕಾಂಗ್ರೆಸ್ ಪಕ್ಷ ಬಳಕೆ ಮಾಡಿಕೊಳ್ಳದಂತೆ ಅವರ ಅಕೌಂಟ್ ಅನ್ನ ಸೀಸ್ ಮಾಡಿದೆ, ನಿರ್ಬಂಧವನ್ನ ಹೇರಿದೆ IT ಇಲಾಖೆ.
ಇದ್ರ ಜೊತೆಗೆ ಇವತ್ತು ವೆರಿ ಇಂಪಾರ್ಟೆಂಟ್ ಸುದ್ದಿಗೋಷ್ಠಿಯನ್ನ ಕಾಂಗ್ರೆಸ್ನವರು ಮಾಡಿದ್ದಾರೆ. ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಕಾಂಗ್ರೆಸ್ನ ಟಾಪ್ 3 ಲೀಡರ್ಸ್. ಈ ಸುದ್ದಿಗೋಷ್ಠಿಯಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, 1993-94 ಆರ್ಥಿಕ ವರ್ಷದ ಅವಧಿಯಲ್ಲಿ, ಅಂದ್ರೆ 30 ವರ್ಷಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ದೇಣಿಗೆ ಸಿಕ್ಕಿತ್ತು ಅದರ ಲೆಕ್ಕ ಕೊಡಿ ಅಂತ ಕೇಳಿದ್ದಾರೆ ಆದಾಯ ತೆರಿಗೆ ಇಲಾಖೆಯವರು. 30 ವರ್ಷಗಳು ಖಜಾಂಚಿಯಾಗಿದ್ದಂತಹ ಸೀತಾರಾಮ್ ಕೇಸರಿ ಅವರು ನಿಧನರಾಗಿ ಹಲವಾರು ವರ್ಷಗಳಾಗಿದೆ. ಈಗ ಆದಾಯ ತೆರಿಗೆ ಇಲಾಖೆಯವರು ಆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ, ಲೆಕ್ಕ ಕೊಡಿ, ಲೆಕ್ಕ ಬೇಕು ನಮಗೆ ಅಂತೇಳಿ. ಪಾಪ ಆದಾಯ ತೆರಿಗೆ ಇಲಾಖೆಯವರಿಗೆ ಇಷ್ಟು ವರ್ಷ ಪುರುಸೊತ್ತಿರಲಿಲ್ಲ, ಅವರಿಗೆ ಪುರುಸೊತ್ತೇ ಇರಲಿಲ್ಲ, ಫುಲ್ ಬ್ಯುಸಿ ಆಗಿದ್ರು. ಈಗ ನೋಟಿಸ್ ಅನ್ನು ಕಳುಹಿಸಿದ್ರು. ಅದು ಕೂಡ ಈ ತಿಂಗಳು ಎಲೆಕ್ಷನ್ ಅನೌನ್ಸ್ ಆಗೋಕ್ಕಿಂತ ಕೆಲವೇ ದಿನ ಮೊದಲು ನೋಟಿಸನ್ನು ಕಳುಹಿಸಿರುವಂಥದ್ದು. ಸೊ ಅದನ್ನು ಕೂಡ ಇವತ್ತು ಕಾಂಗ್ರೆಸ್ ತನ್ನ ಸುದ್ದಿಗೋಷ್ಠಿಯಲ್ಲಿ ಮೆನ್ಷನ್ ಮಾಡಿದೆ.
ಸೊ ಇದೀಗ 30 ವರ್ಷಗಳ ಬಳಿಕ ಕಾಂಗ್ರೆಸ್ ಪಕ್ಷಕ್ಕೆ IT ಇಲಾಖೆ ಎಚ್ಚೆತ್ತುಕೊಂಡು ಇದೀಗ ನೋಟಿಸ್ ಅನ್ನ ಕೊಟ್ಟಿದೆ, ದಂಡ ಪಾವತಿ ಮಾಡಿ ಅಂತ. ಆದ್ರೆ ಒಂದು ವಿಚಾರ ಗಮನಿಸಬೇಕಾದದ್ದು, ಇಲ್ಲಿ IT ಇಲಾಖೆಯ ವ್ಯಾಪ್ತಿಯಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಬರೋದಿಲ್ಲ. ಅಂದ್ರೆ ತೆರಿಗೆ ಪಾವತಿ ಮಾಡುವಂತಹ ಅವಶ್ಯಕತೆ ಇಲ್ಲ ಎನ್ನುವಂತಹ ನಿಯಮವೇ ಇದೆ, IT ತೆರಿಗೆ ನಿಯಮವೇ ಇದೆ. ಅಂದ್ರೆ ಅದು 80GGC ಪ್ರಕಾರ ರಾಜಕೀಯ ಪಕ್ಷಗಳಿಗೆ ನೀಡಲಾಗುವಂತಹ ಎಕ್ಸಂಪ್ಷನ್ ಇದು. ಸೊ ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ಆದಾಯ ತೆರಿಗೆ ಏನು ನೋಟಿಸ್ ಕೊಟ್ಟಿದೆ, ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಸಿಕ್ಕೇ ಸಿಕ್ಕತ್ತೆ. ಆದ್ರೆ ಸದ್ಯದ ಸನ್ನಿವೇಶದಲ್ಲಿ ಅಂದ್ರೆ ಈಗಾಗಲೇ ಲೋಕಸಭೆ ಚುನಾವಣೆ ಡೇಟ್ಸ್ ಕೂಡ ಅನೌನ್ಸ್ ಆಗಿದೆ. ಯಾವುದೇ ಒಂದು ರಾಜಕೀಯ ಪಕ್ಷ ಚುನಾವಣೆಯನ್ನ ಎದುರಿಸಬೇಕಾದ್ರೆ ಅಥವಾ ತನ್ನ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡೋದಕ್ಕಾಗ್ಲಿ ಅಥವಾ ಮತ್ತಿತರ ಪ್ರಚಾರ ಕಾರ್ಯಗಳಿಗೋ ಮತ್ತೊಂದಕ್ಕೋ ಈ ದುಡ್ಡು ಅನ್ನೋದು ಬೇಕೇ ಬೇಕಾಗತ್ತೆ. ಸೊ ಹೀಗಾಗಿ ಕಾಂಗ್ರೆಸ್ನ ಒಟ್ಟು 11 ಅಕೌಂಟ್ನಲ್ಲಿ ಏನು ಹಣ ಇತ್ತು, ಆ ಹಣ ಇವಾಗ ಇದ್ದು ಕೂಡ ಅನುಪಯುಕ್ತವಾಗಿದೆ, ಏನು ಯೂಸ್ ಆಗ್ತಾ ಇಲ್ಲ. ಸದ್ಯದ ಮಟ್ಟಿಗೆ ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ಹಣದ ಕೊರತೆ ಎದುರಾಗಿದೆ. ಹೀಗಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗಬಹುದು.
ಸೊ 56 ಇಂಚಿನ ಎದೆಯ ಪ್ರಧಾನಮಂತ್ರಿ narendra modi ಅವರಿಗೆ ಡವಡವ ಶುರುವಾಗಿದೆ. ಎಕ್ಸಾಕ್ಟ್ಲಿ narendra modi ಅವರು ಬೆಚ್ಚಿ ಬಿದ್ದಿದ್ದಾರೆ. narendra modi ಅವರಿಗೆ ನಿದ್ದೆ ಬರ್ತಾ ಇಲ್ಲ. ಯಾವುದೇ ರಾಜಕೀಯ ಪಕ್ಷ, ಈಗ ಲತಾ ಹೇಳಿದ ಹಾಗೆ ಕಾನೂನು ಹೋರಾಟದಲ್ಲಿ ಜಯ ಸಿಕ್ಕೇ ಸಿಗುತ್ತೆ ಕಾಂಗ್ರೆಸ್ಗೆ. ಬಟ್ ಅದು ಯಾವಾಗ? After election. ದುಡ್ಡು ಈಗ ಬೇಕಾಗಿರುವಂಥದ್ದು ಪಕ್ಷದ ಚುನಾವಣಾ ಕ್ಯಾಂಪೇನ್ಗಳಿಗೆ. ರಾಹುಲ್ ಗಾಂಧಿ ಅವರು ಇವತ್ತು ಹೇಳಿದರೆ ರೈಲ್ವೆ ಟಿಕೆಟ್ ತಗೊಳ್ಳೋಕ್ಕೂ ಕೂಡ ನಮ್ಮಲ್ಲಿ ಕಾಸಿಲ್ಲದಂಥ ಪರಿಸ್ಥಿತಿಗೆ ನಮ್ಮನ್ನ ತಂದಿಟ್ಟಿದ್ದಾರೆ. ಯಾವ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಂಥ ಸ್ಥಿತಿ ನಿರ್ಮಾಣ ಆಗುತ್ತೆ, ಈ ತರದ ಒತ್ತಡ ತಂತ್ರವನ್ನ ಹೇರ್ಲಿಕ್ಕೆ ಸಾಧ್ಯ ಅಂತೇಳಿ. ಸೊ ಯಾಕೆ ಅಂತ ಹೇಳಿದ್ರೆ it's because narendra modi ಅವರಿಗೆ ಚುನಾವಣಾ ಹಿನ್ನಡೆಯ ಆತಂಕ ಶುರುವಾಗಿರುವಂಥದ್ದು ನಿಜ. ಇಲ್ಲದೆ ಹೋದ್ರೆ ಇಷ್ಟು ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಏನು ಕಾನೂನು ಗೊತ್ತಿಲ್ಲ ಅಂತಿಲ್ಲ, ಗೊತ್ತಿದೆ ಅವ್ರಿಗೂ. ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳನ್ನು ದಡ್ರೆ, ಶತಮೂರ್ಖರೇ, ಮುಠಾಳ್ರವ್ರೇನು. ಆದ್ರೂ ಕೂಡ ಯಾಕೆ ಮಾಡಿರ್ತಾರೆ ಅಂತ ಹೇಳಿದ್ರೆ, 56 ಇಂಚಿನ ಒಬ್ಬ ನಾಯಕನಿಗೆ ಪಾಪ ಆ 56 ಇಂಚಿನ ಎದೆಯಲ್ಲಿ ಡವಡವ ಶುರುವಾದಾಗ ಅದನ್ನು ತನಗ ಮಾಡ್ಬೇಕಲ್ಲ. ಸೊ ಅದಕ್ಕೆ ಅದ್ರ ಕುತಂತ್ರಗಳಿದು. ಪೊಲಿಟಿಕಲ್ ಪಾರ್ಟಿಗಳಿಗೆ ಕೊಡುವಂತಹ ದೇಣಿಗೆಗಳು ಕಂಪ್ಲೀಟ್ಲಿ IT exemption ಅಡಿಯಲ್ಲಿ ಬರೋದ್ರಿಂದಾಗಿ ಅದು ಯಾವ ಕಾರಣಕ್ಕೋಸ್ಕರ IT ಇಲಾಖೆ. ಆಮೇಲೆ ನ್ಯಾಯಾಲಯಗಳ ಬಗ್ಗೆಯೂ ಕೂಡ ರಾಹುಲ್ ಗಾಂಧಿ ಅವರು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನು ಹೋರಾಟದಲ್ಲಿ ನಾವು ಕೋರ್ಟ್ನ ಮೊರೆ ಹೋದಂತಹ ಸಂದರ್ಭದಲ್ಲಿ ಕೋರ್ಟ್ಗಳು ಏನು ಮಾಡ್ತಿದ್ವಿ, it's again it's a debatable issue. But ನಾವೆಲ್ಲ ಅದನ್ನು ಮಾಡಿದ್ರೆ ಅದು ನ್ಯಾಯಾಂಗ ನಿಂದನೆ ಆಗ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಕೋರ್ಟ್ಗಳಲ್ಲಿ ಕೂತಂಥವರು ನಮಗಿಂತ ದೊಡ್ಡ ಕಾನೂನು ಪಂಡಿತರು ಮತ್ತು ಕಾನೂನು ಜ್ಞಾನಿಗಳಾಗಿರೋದ್ರಿಂದಾಗಿ. ಬಟ್ ದೇಶದ ರಾಜಕೀಯ ಪಕ್ಷವೊಂದನ್ನು ಹೀಗೂ ಹಿಂಡಿ ಹಿಪ್ಪೆ ಮಾಡಬಹುದು ಎನ್ನುವುದಕ್ಕೆ narendra modi ಒಳ್ಳೆಯ ಉದಾಹರಣೆ.